darshan ಗ್ಯಾಂಗಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಬರ್ತಾ ಇದೆ. ಈ ಪ್ರಕರಣದಲ್ಲಿ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಸಿಕ್ಕಿರುವಂತಹ ಒಂದೊಂದು ಸಾಕ್ಷಿಗಳು ಕೂಡ ಈ ಕೇಸನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ತಾ ಇದೆ. ಈಗ darshan ಗ್ಯಾಂಗ್ಗೆ ಆ ಎರಡು ವಸ್ತುಗಳು ಸಂಕಷ್ಟವನ್ನ ತರುತ್ತಾ? ನೂರ ಎಂಬತ್ತು ಸಾಕ್ಷ್ಯವನ್ನ ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಆ ಎರಡು ವಸ್ತುಗಳದ್ದೇ ಈಗ ಟೆನ್ಷನ್ ಆಗಿದೆ. ಕೊಲೆಗೆ ಸಂಬಂಧಿಸಿದಂತೆ ಎಲ್ಲಾ ವಸ್ತುಗಳು ಸೀಸ್ ಆಗಿದೆ. ಆ ಎರಡು ಮೊಬೈಲ್ ಫೋನ್ಗಳು ಮಾತ್ರ ಇನ್ನು ಸಿಗ್ತಾ ಇಲ್ಲ. ಎರಡು ಮೊಬೈಲ್ ಫೋನ್ಗಳ ಪತ್ತೆಗೆ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಆ ಎರಡು ಮೊಬೈಲ್ ಫೋನ್ಗಳು ಸಿಗಬೇಕಾಗಿದೆ. ಆ ಫೋನ್ಗಳ ಪತ್ತೆಗಾಗಿ ಪೊಲೀಸರು ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ರೇಣುಕಾ ಸ್ವಾಮಿ, ಇನ್ನೊಂದು ಆರೋಪಿ ಮೊಬೈಲ್. ಎರಡು ಮೊಬೈಲ್ ಈಗ ಪೊಲೀಸರಿಗೆ ಸಿಗಬೇಕಾಗಿದೆ. ಕೃತ್ಯ ನಡೆದು ತಿಂಗಳಾಗಿದೆ, ರೇಣುಕಾ ಸ್ವಾಮಿ ಫೋನ್ ಇದುವರೆಗೂ ಸಿಕ್ಕಿಲ್ಲ. ಎಲ್ಲಿ ರೇಣುಕಾ ಸ್ವಾಮಿ ಮೃತದೇಹವನ್ನ ಎಸ್ದಿದ್ರು ರಾಜಕಾಲುವೆಯಲ್ಲಿ, ಅಲ್ಲೇ ಮೊಬೈಲ್ ಅನ್ನು ಕೂಡ ಎಸ್ದಿದ್ದೀನಿ ಅಂತ ಶವವನ್ನ ಎಸ್ದಂತಹ ಆರೋಪಿಗಳು ಹೇಳ್ತಿದ್ದಾರೆ. ಆದ್ರೆ ಹುಡುಕಾಟ ನಡೆಸಿದ್ರು ಅಲ್ಲಿ ಪೊಲೀಸರು, ಎರಡೆರಡು ಬಾರಿ ಅಲ್ಲಿ ಸಿಬ್ಬಂದಿ ಕರ್ಕೊಂಡು ಬಂದು ಹುಡುಕಾಡಿದ್ದಾರೆ. ಆದ್ರೆ ಮೊಬೈಲ್ ಪತ್ತೆಯಾಗಿಲ್ಲ. ಈ ಹತ್ಯೆ ಕೇಸ್ನ ಪ್ರಮುಖ ಸಾಕ್ಷಿ ಆಗತ್ತೆ ಮೊಬೈಲ್. ರೇಣುಕಾ ಸ್ವಾಮಿ ಮೊಬೈಲ್ಗಾಗಿ ಬಹಳಷ್ಟು ಶೋಧ ನಡೆಸಿದ ನಂತರ ನಕಲಿ ಸಿಮ್ ಕಾರ್ಡ್ ಅನ್ನ ತಗೊಂಡು ಅದಕ್ಕೆ ರೇಣುಕಾ ಸ್ವಾಮಿಯ ಜಿಮೇಲ್ ಅನ್ನ ಕನೆಕ್ಟ್ ಮಾಡಿ ಆ ಮೂಲಕ ಡೇಟಾ ತೆಗೆದುಕೊಳ್ಳೋದಕ್ಕೆ ಅಂತ ಪೊಲೀಸರು ಪ್ರಯತ್ನ ಪಟ್ರು. ಆದ್ರೆ ಆ ಎರಡು ಮೊಬೈಲ್ಗಳು ಸಿಗಬೇಕಾದದ್ದು ಬಹಳ ಇಂಪಾರ್ಟೆಂಟ್ ಆಗಿತ್ತು ಈ ಒಂದು ಕೇಸ್ನಲ್ಲಿ.
ಎಸ್, ಈ ಬೆಳವಣಿಗೆ ಕುರಿತಾಗಿ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಚೇತನ್. ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚೇತನ್, ಬಹಳಷ್ಟು ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದಾರೆ ಈ ಪ್ರಕರಣದಲ್ಲಿ. ಬಹುಶಃ ನಾವು ನೋಡಿದ ಹಾಗೆ ಯಾವ ಪ್ರಕರಣಗಳಲ್ಲೂ ಈ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಸ್ಥಳ ಮಹಜರುಗಳನ್ನ ಮಾಡ್ತಾ ಇರೋದ್ರ ಬಗ್ಗೆ ಮಾಹಿತಿಗಳು ಸಿಗ್ತಿರ್ಲಿಲ್ಲ. ಆದ್ರೆ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ, ಪ್ರತಿಯೊಂದನ್ನು ಕೂಡ ಸಾಕ್ಷ್ಯವಾಗಿ ಪರಿಗಣಿಸಿದ್ದಾರೆ. ನೂರ ಎಂಬತ್ತಕ್ಕೂ ಹೆಚ್ಚು ವಸ್ತುಗಳ ಸಂಗ್ರಹ ಆಗಿದೆ. ಆದ್ರೂ ಆರೋಪಿ ಮತ್ತು ಹತ್ಯೆಯಾದಂತಹ ವ್ಯಕ್ತಿ ಇಬ್ಬರ ಮೊಬೈಲ್ ಇದರಲ್ಲಿ ಬಹಳ ಪ್ರಮುಖ ಆಗತ್ತಾ? ಹಾಗಿದ್ರೆ ಆ ಎರಡು ಮೊಬೈಲ್ ಸಿಗದೆ ಇರೋದು ಈ ಪ್ರಕರಣಕ್ಕೆ ಏನಾದ್ರೂ ಕಂಟಕ ಆಗ್ಬೋದಾ ಅಥವಾ ಪ್ರಮುಖ ಸಾಕ್ಷಿ ಆಗ್ತಿತ್ತು ಅನ್ನೋ ಕಾರಣಕ್ಕಾಗಿ ಇಷ್ಟು ಹುಡುಕಾಟವನ್ನ ನಡೆಸಲಾಗ್ತಾ ಇರೋದಾ?
ಪ್ರತಿಮಾ ಅಂದರೆ ಮೂಲ ಮದರ್ ಡಿವೈಸ್. ಈ ಇಡೀ ಒಂದು ಪ್ರಕರಣದಲ್ಲಿ ಯಾರಿಗೆ ಮೆಸೇಜನ್ನು ಕಳಿಸ್ತಾ ರೇಣುಕಾಸ್ವಾಮಿ ಆಗ್ಲಿಂದ ಒಂದು ಇನ್ಸಿಡೆಂಟ್ ಏನು ಮೂಲ ಅದಾಗಿರುವಂಥದ್ದು. ಹೀಗಾಗಿ ಪ್ರಕರಣದಲ್ಲಿ ಮದರ್ ಡಿವೈಸು ರೇಣುಕಾಸ್ವಾಮಿಯ ಮೊಬೈಲ್ ಆಗಿರುತ್ತೆ. ಹೀಗಾಗಿ ಒಂದು ತಿಂಗಳು ಕೂಡ ಕಳೆದ್ರು ಕೂಡ ಆತನ ಮೊಬೈಲ್ ಇನ್ನೂ ಪತ್ತೆ ಆಗಿಲ್ಲ. ಅಂದರೆ ರೇಣುಕಾಸ್ವಾಮಿಯನ್ನ ಏನು ಶವವನ್ನು ಎಸೆದಂಥ ಸಂದರ್ಭದಲ್ಲಿ ಸುಮ್ಮನಳ್ಳಿಯ ಒಂದು ಜಾಗದಲ್ಲಿ ಆರೋಪಿ ಪ್ರದೋಷ್ ಕಾರ್ತಿಕ್ ಮೊಬೈಲನ್ನು ಅಲ್ಲಿ ಎಸೆದ್ವಿ ಅಂತ ಅಂದ್ಬಿಟ್ಟು ಏನು ಹೇಳಿದ್ರು, ಅಲ್ಲಿ ಕೂಡ ಹುಡುಕಾಟವನ್ನ ಕಂಪ್ಲೀಟ್ ಆಗಿ ಪೊಲೀಸರು ಮಾಡಿರುವಂಥದ್ದು. ಆದರೆ ಮೊಬೈಲ್ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಹೀಗಾಗಿನೇ ಆತನ ಹೆಸರಿನಲ್ಲಿ ಬೇರೆ ಡೂಪ್ಲಿಕೇಟ್ ಸಿಮ್ ಕಾರ್ಡನ್ನು ತೆಗೆದುಕೊಂಡು ಆತನ ಜಿಮೇಲ್ I ಡಿಯನ್ನು ಹಾಕಿ ಒಂದು ಡಾಟಾ ರಿಟ್ರೀವ್ ಮಾಡೋದಕ್ಕೆ, ಡಾಟಾವನ್ನು ಪಡ್ಕೊಳ್ಳೋದಕ್ಕೆ ಪೊಲೀಸರು ಇದೀಗ ಮುಂದಾಗಿರುವಂಥದ್ದು. ಇದನ್ನು ಯಾವ ರೀತಿ ಒಂದು ಕೋರ್ಟ್ ಪರಿಗಣಿಸುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಅಂದರೆ ಆ ಥರ ಸಿಮ್ಮನ್ನು ಹಾಕಿದ್ವಿ, ಆತನ ಜಿಮೇಲ್ I D ಹಾಕಿ ಸಾಕಷ್ಟು ಸಾಕ್ಷಿಗಳನ್ನು, ಡಿಜಿಟಲ್ ಎವಿಡೆನ್ಸನ್ನು ನಾವು ಪಡ್ಕೊಂಡಿದ್ದೀವಿ, ಈತ ಹೀಗೆ ಒಂದು ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ದ, ಆ ಡೀಟೇಲ್ಸ್ ಎಲ್ಲ ಇಲ್ಲಿದೆ ಅನ್ನೋದನ್ನು ಕೊಟ್ಟರು ಕೂಡ ಮದರ್ ಡಿವೈಸ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಕೋರ್ಟ್ ಯಾವ ರೀತಿ ಒಂದು ಒಂಥರ ಯಾವ ರೀತಿ ಕನ್ಸಿಡರ್ ಮಾಡುತ್ತೆ ಈ ಒಂದು ಪ್ರಕರಣದಲ್ಲಿ, ಈ ವಿಚಾರದಲ್ಲಿ ಅನ್ನೋದನ್ನ ಕಾದ್ ನೋಡಬೇಕಾಗತ್ತೆ. ಆದರೆ ಸಾಕ್ಷಿಗಳಿಗೇನು ಏನು ತೊಂದರೆ ಆಗೋದಿಲ್ಲ. ಯಾಕಂದರೆ ಇವಾಗ ಆಲ್ರೆಡಿ ಆತ ಯಾರು ಮೊಬೈಲನ್ನು ಮೆಸೇಜನ್ನು ಕಳಿಸಿರ್ತಾನೆ ಅವರ ಒಂದು ಮೊಬೈಲನ್ನು ಕೂಡ ಇದೀಗ ರಿಟ್ರೀವ್ಗೆ ಕಳಿಸಲಾಗಿದೆ. ಈತನ ಒಂದು ಸಿಮ್ ಕಾರ್ಡನ್ನು ಬಳಸಿ ಈತ ಯಾರಿಗೆಲ್ಲ ಮೆಸೇಜ್ ಮಾಡಿದ್ದ, ಕೇವಲ ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ನ, ಮೆಸೇಜ್ ಮಾಡಿದ್ದಕ್ಕೆ ಈ ಹತ್ಯೆ ನಡೀತು ಅಂತ ಅಂದ್ಬಿಟ್ಟು ಏನು ಹೇಳಲಾಗ್ತಾ ಇದೆ, ಏನು ಮೆಸೇಜ್ ಮಾಡಿದ್ದ, ಯಾವ ಫೋಟೋ ಕಳಿಸಿದ್ದ, ಏನೇನು ಅಂದಿದ್ದ ಅನ್ನೋದ್ರ ಬಗ್ಗೆ ಇಂಚಿಂಚು ಒಂದು ಡೀಟೇಲನ್ನು ಪೊಲೀಸರು ಇದೀಗ ಕಲೆ ಹಾಕೊಳ್ತಾ ಇರೋದು. ಆದರೂ ಕೂಡ ಆ ಮೊಬೈಲೇ ಮದರ್ ಡಿವೈಸ್ ಆಗಿರೋದ್ರಿಂದ ಕೋರ್ಟ್ ಯಾವ ರೀತಿ ಈ ಒಂದು ಪ್ರಕರಣದಲ್ಲಿ ಈ ಒಂದು ಡಾಟಾವನ್ನು ಒಂದು ಸಾಕ್ಷಿಯಾಗಿ ಪರಿಗಣಿಸುತ್ತೆ ಅಥವಾ ಮೊಬೈಲೇ ಬೇಕು ಅನ್ನುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. Pratima.
Okay, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ. ಎರಡು ಮೊಬೈಲ್ ಸಿಗಬೇಕಾಗಿರೋದು ಪೊಲೀಸರಿಗೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಸಿಕ್ಕಿಲ್ಲ ಅಂತ ಅಂದಾಗ ಅದಕ್ಕೆ ಪರ್ಯಾಯವಾದಂತ ಮಾರ್ಗವನ್ನ ಇಲ್ಲಿ ಪೊಲೀಸರು ಅನುಸರಿಸ್ತಾ ಇದ್ದಾರೆ. ಆದ್ರೆ ಕೋರ್ಟ್ ದೃಷ್ಟಿಯಲ್ಲಿ ಅದು ಎಷ್ಟು ಪ್ರಮುಖ ಆಗತ್ತೆ ಸಾಕ್ಷಿ ಅನ್ನೋದು ಕಾದ್ ನೋಡ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.